ಬಿಜೆಪಿ ಒಂದು ಇಪ್ಪತ್ತ್ ಮೂರ್ ಜನ ಸ್ಟೇಡರ್ ಬಂದಿದ್ದಾರೆ ಜೆಡಿಎಸ್ ಅವರು ಒಂದ್ ಆರ್ ಜನ ಮೂರ್ ಜನ ಇದಾರೆ ಕಾಂಗ್ರೆಸ್ ಅವರು ಒಂದು ಎಂಟು ಜನ ಇದಾರೆ ಇವೆಲ್ಲ ಕೇಳಬೇಕು ನಾವು ಡಿ ಕೆ ಶಿವಕುಮಾರ್ ಅವರೇ ಮಾಡಿರೋದು ಅಂತ ಹೇಳ್ತಾ ಇದ್ದಾರೆ ಈಗ ಮುಖಂಡದ ನಾಯಕರದೋ ಹೆಣ್ಮ ಅವ್ರ ಮನೆ ಹೆಣ್ಮಕ್ಳದು ಯಾವ್ದು ನಷ್ಟ ಆಗಿಲ್ಲ ಇವತ್ತು ರಾಜಕಾರಣ ಇರೋ ಜಾತಿ ವ್ಯವಸ್ಥೆ ಇಟ್ಕೊಂಡು ಸಮಾಜ ಒಳಗಡೆ ನಾವು ರಾಜಕಾರಣಿಗಳು ಬದಲಾಗಲ್ಲ ಬದಲಾಗಬೇಕು ಜನಸಾಮಾನ್ಯ ಕನ್ನಡಿಗರ ಮಾನ ಮರ್ಯಾದೆ ರಾಷ್ಟ್ರ ಮಟ್ಟದಲ್ಲಿ ಮಾಧ್ಯಮಗಳಲ್ಲಿ ಹರಾಜಾಗ್ತಾ ಇದೆ ಒಬ್ಬ ಮಾಜಿ ಪ್ರಧಾನಿ ಮುಮ್ಮಗ ಕೆಲಸ ಇವತ್ತು ಮುಂದೆಗೊಳ್ಳಲಾದ್ರೂ ಪ್ರಾಮಾಣಿಕ ಪಕ್ಷಗಳಿಗೆ ಪ್ರಾಮಾಣಿಕ ವ್ಯಕ್ತಿಗಳಿಗೆ ಮತ ಹಾಕಿ ಕೆಆರ್ ಎಸ್ ಪಕ್ಷ ಮತ ಹಾಕಿ ಏನು ನಮ್ಮ ಈ ಸಿಡಿ ಪ್ರಕರಣ ನಡೀತಾ ಇದೆ ಇವತ್ತು ಕರ್ನಾಟಕದಾದ್ಯಂತ ಬಹುಶಃ ಜನಸಾಮಾನ್ಯರು ತಿಳ್ಕೋಬೇಕು ನಮ್ಮ ಸತ್ ಪ್ರಜೆಗಳು ಸಮಾಜದ ವ್ಯವಸ್ಥೆಯಲ್ಲಿ ಇವತ್ತು ಏನು ವ್ಯವಸ್ಥೆ ಹೇಗೆ ನಡೀತಾ ಇದೆ ರಾಜಕಾರಣ ರಾಜಕಾರಣ ರೀತಿ ಏನು ನಡೀತಾ ಇದೆ ಅಂತ ತಿಳ್ಕೊಬೇಕು ಬಹುಶಃ ಈ ಜನಸಾಮಾನ್ಯರಿಗೆ ಗೊತ್ತಿಲ್ಲದೆ ಇರುವಂತ ಪ್ರಶ್ನೆ ಅಂತಂದರೆ ಇವತ್ತು ಯಾವ ಯಾರ ವಿರುದ್ಧ ನಾವು ಪ್ರತಿಭಟನೆ ಮಾಡಬೇಕಾಯಿತು ಅಂತ ಕಾರ್ಯಕರ್ತರು ಇದ್ರಲ್ಲ ಈ ಜೆ ಸಿ ಬಿ ಕಾರ್ಯಕರ್ತರು ಜೆಡಿಎಸ್ ಬಿ ಜೆ ಪಿ ಅಥವಾ ಜನತಾದಳ ಕಾರ್ಯಕರ್ತರು ತಿಳ್ಕೊಳ್ಳಿ ಒಂದು ಕಡೆ ಹೆಣ್ಣನ್ನು ಶೋಷಣೆ ಮಾಡಿದಂತಹ ಜೆ ಡಿ ಎಸ್ ಪಕ್ಷ ಏನು ಪಕ್ಷದ ಸಂಸದ ಏನಿದ್ದಾರೆ ಅವನ ಬಗ್ಗೆ ನಾವು ಯಾರ ಅಕಸ್ಮಾತ್ ಏನು ಕಾನೂನು ಕ್ರಮ ಕೈ ತೊಳ್ಬೇಕು ಕಾನೂನು ಕ್ರಮ ಕೈ ತೊಳ್ಕೊಬೇಕಂತ ಕೇಳಬೇಕು ಅಥವಾ ಏನು ನಮ್ಮ ಈ ಸಿಡಿ ಸಿ ರುವಾರಿ ಯಾರಿದ್ದಾರೆ ಬಿಟ್ಟಿದ್ದಾರೆ ಅಂತ ಏನು ಆಪಾದನೆ ಮಾಡ್ತಾ ಇಲ್ಲ ಕಾಂಗ್ರೆಸ್ ಪಕ್ಷದ ನಮ್ಮ ಈಗ ರಾಜ್ಯದ ಉಪಮುಖ್ಯಮಂತ್ರಿ ಇದ್ರು ನಾವು ತಿಳ್ಕೊಬೇಕು ಒಂದು ಕಡೆ ಪ್ರಮುಖವಾಗಿ ನಮಗೆ ಬೇಕಾಗಿರೋದು ಹೆಣ್ಣಿಗೆ ಹೆಣ್ಣಿಗೆ ಆಗ್ತಿರೋ ಅನ್ಯಾಯದ ವಿರುದ್ಧ ನಾವು ಹೋರಾಡಿ ಏನು ಕಾನೂನು ಕ್ರಮ ಇದೆ ಕೈ ತಕೊಂಡು ಮುಂದಿನ ದಿನಗಳಲ್ಲಿ ಇಂಥ ಅಪರಾಧಗಳು ನಡೀಬಾರದು ಅಂತ ನಾವಿದ್ರೆ ಇಂದಿನ ಸಮಾಜದಲ್ಲಿ ಒಂದು ಪಕ್ಷದವರು ಹೆಣ್ಣಿನ ಮೇಲೆ ದೌರ್ಜನ್ಯ ಮಾಡ್ತಾರೆ ಆ ದೌರ್ಜನ್ಯನ ಅಟ್ಲೀಸ್ಟ್ ಒಂದು ಹಂತದಲ್ಲಿ ಒಂದು ಏನೋ ಮಾಫಿಂಗ್ ತರ ಏನೋ ಮಾಡಿ ತಡಿಬೇಕಾಯ್ತ ರಾಜ್ಯ ಸರ್ಕಾರ ಈಗ ಬಹುಶಃ ಗುಮಾನಿರೋದೇ ಮಾನ್ಯ ಡಿ ಕೆ ಶಿವಕುಮಾರ್ ಅವರೇ ಮಾಡಿರೋದು ಅಂತ ಹೇಳ್ತಾ ಇದ್ದಾರೆ ಒಟ್ಟು ಅಲ್ಟಿಮೇಟ್ಲಿ ಏನಂದ್ರೆ ಈ ಜೆಡಿಎಸ್ ಬಿಜೆಪಿನ ಕಾರ್ಯಕ್ರಮ ಕಾಂಗ್ರೆಸ್ ಮೂರರಲ್ಲೂ ಇವತ್ತು ಶೋಷಣೆ ಒಳಗಾಗ್ತಿರೋದು ಒಂದು ಹೆಣ್ಣು ಏನಿದೆ ಎರಡು ಸಾವಿರದ ಒಂಬೈನೂರ ಎಪ್ಪತ್ತಾರು ವಿಡಿಯೋಗಳಿದೆ ಬಹುಶಃ ಸಾರ್ವಜನಿಕರು ತಿಳ್ಕೊಬೇಕು ಇವತ್ತು ಯಾವುದು ಆರೋಗ್ಯ ರಾಜಕೀಯ ಮುಖಂಡದೋ ನಾಯಕರದೋ ಹೆಣ್ಮ ಅವ್ರ ಮನೆ ಹೆಣ್ಮಕ್ಳದ್ದು ಯಾವುದು ನಷ್ಟ ಆಗಿಲ್ಲ ಇವತ್ತು ಇವತ್ತು ನಷ್ಟ ಅಂತ ಆಗಿದ್ರೆ ಇವತ್ತು ಸಾರ್ವಜನಿಕರ ವಲಯದಿಂದ ನಮ್ಮ ನಿಮ್ಮ ಮಕ್ಕಳು ನಮ್ಮ ತಾಯಿ ಆಗಿರ್ಬೋದು ತಂಗಿ ಆಗಿರ್ಬೋದು ಸಹೋದರಿ ಆಗಿರ್ಬೋದು ಹೆಣ್ಮಕ್ಳುಗ ಶೋಷಣೆಗಳೇ ನಡೀತಾ ಇದೆ ಇದು ನಿಲ್ಬೇಕಾಗಿತ್ತು ನಿಲ್ಲಿಸದಲ್ಲಿ ಈ ಮೂರೂ ಪಕ್ಷಗಳು ವಿಫಲ ಆಗಿದೆ ಈ ದೌರ್ದ್ದ ದೌರ್ಜನ್ಯ ಏನು ಸೌಜನ್ಯ ಅನ್ಬಿಟ್ಟು ಒಂದು ಪಾದಯಾತ್ರೆ ಮಾಡಿದ್ವಿ ಸೌಜನ್ಯ ಪ್ರಕರಣದಲ್ಲಿ ಬಹುಶಃ ಏನು ಇವತ್ತು ನಾವು ಮೀಡಿಯಾ ತೆಗೆದ್ರೆ ಜಾತಿವಾದಿಗಳು ಕುಟುಂಬವಾದಿಗಳು ಏನ್ ನಡೀತಾ ಇದ್ರ ಈ ಜಾತಿ ಅಂತ ಬಂದಾಗಲಿ ಜಾತಿ ವ್ಯವಸ್ಥೆಗೆ ಮತ ಆಗ್ದಂತ ನಮ್ಮ ಸತ್ ಪ್ರಜೆಗಳು ಕೇಳಬೇಕಾಗಿತ್ತು ಇವತ್ತೇನು ಒಂದು ಸಮಾಜದಲ್ಲಿ ಬಹುಶಃ ಇವತ್ತು ಒಳೆ ನರಸಿಪುರ ಅಂತಂದ್ರೆ ಭಾಗಶವಾಗಿರೋದು ಬಂದೇನು ಒಕ್ಕಲಿಗರಿಗ ಒಂದಿದೆ ಇದೇ ಒಕ್ಕಲಿಗರಿಗೆ ಸಂಬಂಧಪಟ್ಟಂತ ಒಂದು ಸೌಜನ್ಯ ಪ್ರಕರಣ ಏನಿತ್ತು ಆ ಪ್ರಕರಣದಲ್ಲಿ ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಸುಮಾರು ಒಂದು ಹದಿನಾಲ್ಕು ದಿನಗಳ ಪಾದಯಾತ್ರೆ ಮಾಡಿ ಸಮಾಜದ ವ್ಯವಸ್ಥೆಗೆ ರಾಜಕಾರಣಿಗಳಿಗೆ ಅಥವಾ ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಟ್ಟು ಏನಂತ ಒಂದು ಒಂದು ಕೋರ್ಟ್ ಮಾಡಿ ಈ ಪ್ರಕರಣಗಳು ಮುಂದಿನ ದಿನಗಳಲ್ಲಿ ಅದು ಮತ್ತೊಂದು ನಡೆದಾಗ ಅದಕ್ಕೆ ಕಾನೂನಾತ್ಮಕವಾಗಿ ಒಂದು ಫಾಸ್ಟ್ ಟ್ರಾಗ್ ಕೋರ್ಟ್ ಇಟ್ಕೊಂಡು ಅದು ಎರಡು ತಿಂಗಳಲ್ಲೋ ಮೂರು ತಿಂಗಳಲ್ಲೋ ಸಾಧ್ಯವಾದಷ್ಟು ಒಂದು ತಿಂಗಳಲ್ಲೇ ಬಗೆಹರಿಸಿ ಅಪರಾಧಿ ಏನಿದೆ ಅವನಿಗೆ ಕಠಿಣವಾದ ಗಲು ಶಿಕ್ಷಣ ಇನ್ನೊಂದು ಒಂದು ಕಾನೂನು ಭದ್ರ ಮಾಡಿಕೊಂಡಿದೆ ನಾವು ಇವತ್ತು ಜೆಡಿಎಸ್ ಮೇಲೆ ಕಾಂಗ್ರೆಸ್ ಅವರು ಜೆಡಿಎಸ್ ಎಸ್ ಮೇಲೆ ಈ ಮಧ್ಯೆಯಲ್ಲಿ ನ್ಯೂಟ್ರಲ್ ಜೆ ಪಿ ಪಕ್ಷದವ್ರು ಬಂದು ಬಹುಶಃ ಸಾರ್ವಜನಿಕರು ತಿಳ್ಕೋಬೇಕು ಇವತ್ತೇನು ಸ್ಟೇ ಆರ್ಡರ್ಗಳು ಬಹುಶಃ ಪ್ರಜ್ವಲ್ ರೇವಣ್ಣ ಒಂದು ಮಾದರಿ ಮಾದರಿ ಪ್ರಕರಣ ಅಷ್ಟೇ ಆಗಿರೋದು ಬಹುಶಃ ಮೂರು ರಾಜಕಾರಣಿ ಪಕ್ಷದಲ್ಲೂ ಏನು ಬಹುಶಃ ಯಾರಿಗೂ ತಿಳಿದಿಲ್ಲ ಆಲ್ಮೋಸ್ಟ್ ಅಲ್ಲಿ ಬಿಜೆಪಿ ಜನ ಸ್ಟೇ ಆರ್ಡರ್ ತಗೊಂಡಿದ್ದಾರೆ ಕೋರ್ಟ್ ಇಂಜೆಕ್ಷನ್ ಇದೆ ಜೆಡಿಎಸ್ ಅವರು ಒಂದು ಆರು ಜನ ಮೂರು ಜನ ಇದ್ದಾರೆ ಕಾಂಗ್ರೆಸ್ ಅವರು ಒಂದು ಎಂಟು ಜನ ಇದ್ದಾರೆ ಇವೆಲ್ಲ ಎಲ್ಲಿ ಕೇಳಬೇಕು ನಾವು ಬಹುಶಃ ತಿಳ್ಕೊಳ್ಳಿ ನಮ್ಮ ಜೆ ಪಿ ಪಕ್ಷದವರೇ ಈ ಪಕ್ಷ ಸರಿ ಆ ಪಕ್ಷ ಸರಿ ನಮ್ಮ ಬಿಜೆಪಿ ಸರಿ ಅಂತಲ್ಲ ಬಹುಶಃ ಏನು ಬಿಜೆಪಿ ಅಧ್ಯಕ್ಷ ಏನಿದ್ದಾರೆ ವಿಜಯೇಂದ್ರ ಅನ್ಮುಟ್ಟು ಅವ್ರೇ ಅವರೇ ಕೋರ್ಟ್ ಇಂಜೆಕ್ಷನ್ ತಗೊ ಬಂದಿದ್ದಾರೆ ಅವರೇ ಕೋರ್ಟ್ ಇಂಜೆಕ್ಷನ್ ತಗೊಂಡ್ ಬಂದಿದ್ದಾರೆ ಬಹುಶಃ ಒಕ್ಕಲಿಗ ಜಾತಿ ಗೀತಿ ಅಂತೆಲ್ಲ ಮಾತಾಡ್ತಿರಲ್ಲ ಒಕ್ಕಲಿಗ ಜನಾಂಗದವ್ರು ಎಷ್ಟು ಜನ ನಾಯಕರುಗಳು ಅಷ್ಟೇ ಆಡ್ರು ತಗೊಂಡ್ ಬಂದಿದ್ರ ಕೋರ್ಟ್ ಇಂಜೆಕ್ಷನ್ಸ್ಗಳು ಪ್ರತಾಪ್ ಸಿಂಹ ತಗೊ ಸದಾನ ಸದಾನಗು ತಗೊಂಡ್ ಹೇಳಿಲ್ಲ ನಾವು ಕೇಳಬೇಕು ಇವೆಲ್ಲ ನೀವು ಯಾವ ನೈತಿಕತೆ ಇಟ್ಕೊಂಡು ರಾಜಕಾರಣ ಮಾಡ್ತಾ ಜಾತಿ ವ್ಯವಸ್ಥೆ ಇಟ್ಕೊಂಡು ಒಳಗಡೆ ನಾವು ಯಾವ ರೀತಿ ಉತ್ತಮವಾದ ಸಮಾಜ ಕಟ್ಟಬೇಕಾಗಿತ್ತು ಅಂದ್ಬಿಟ್ಟು ನಮ್ಮ ಸತ್ ಪ್ರಜೆಗಳು ಯೋಚನೆ ಮಾಡಬೇಕು ರಾಜಕಾರಣಿಗಳು ಬದಲಾಗಲ್ಲ ಬದಲಾಗಬೇಕಾಯ್ತು ಜನಸಾಮಾನ್ಯ ನಿಮ್ಮ ಮತ ಏನಿದೆ ನಿಮ್ಮ ಮತ ನಾವು ಮಾರ್ಕೊಂಡು ಇವತ್ತರ ಜೊತೆಗೆ ನಿಮ್ಮ ಮರ್ಯಾದಿನೂ ಮಾರ್ಕೋತಾ ಇದ್ದೀರಾ ಬಹುಶಃ ಈ ಎಳೆ ವಯಸ್ಸಿನಲ್ಲಿ ಏನ್ ತೊಂಬತ್ತೆರಡು ವರ್ಷದ ದೇವೇಗೌಡರಿಗೆ ಬಹುಶಃ ಇವತ್ತು ನಾವು ಕಣ್ಣನಿಡಿಗೆಲ್ಲ ಒಂದು ಯೋಚನೆ ಮಾಡಿ ಪ್ರಶ್ನೆ ಮಾಡ್ತಾ ಇದ್ದೀನಿ ಕೇಳ್ಕೊಳ್ಳಿ ಇವತ್ತು ರಾಜ್ಯದ ಮಾನ ಮರ್ಯಾದೆ ಹರಾಜಾಗ್ತಾ ಇದೆ ಏನಕಂದ್ರೆ ಇವತ್ತು ಸ್ಯಾಟಲೈಟ್ ಮಾಧ್ಯಮ ಏನು ಇಂಟರ್ನೆಟ್ ಮಾಧ್ಯಮಗಳೇನಿದೆ ಅಲ್ಲಿ ಒತ್ತು ಆಗ್ತಿರೋದೇ ಬಂದಿ ಒಬ್ಬ ಮಾದಿ ಮಾಜಿ ಪ್ರಧಾನಿ ಮೊಹಮ್ಮ ಬಿತ್ತಾರ ಆಗ್ತಿರೋದು ಎಲ್ಲಾರ್ ಕಡೆ ಎಕ್ಸ್ ಪ್ರೈಮ್ ಮಿನಿಸ್ಟರ್ ಅವರ ಮೊಮ್ಮಗ ಅಂತಾನೆ ಬರ್ತಾ ಇರೋದು ಇಲ್ಲೆಲ್ಲೋ ದೇವೇಗೌಡ ಅಂತಲ್ಲ ಪ್ರಜ್ವಲ್ ರೇವಣ್ಣ ಅಂತಲ್ಲ ಕಾಂಗ್ರೆಸ್ ಅಂತಲ್ಲ ಬಿಜೆಪಿ ಅಂತಲ್ಲ ಕನ್ನಡಿಗರ ಮಾನ ಮರ್ಯಾದೆ ರಾಷ್ಟ್ರ ಮಟ್ಟದಲ್ಲಿ ಮಾಧ್ಯಮಗಳಲ್ಲಿ ಹರಾಜಾಗ್ತಾ ಇದೆ ಒಬ್ಬ ಮಾಜಿ ಪ್ರಧಾನಿ ಮೊಮ್ಮಗ ಇಂತಹ ಹಲ್ಕಾ ಕೆಲಸ ಮಾಡಿದರೆ ಇವತ್ತು ಇಲ್ಲಿ ಓಲೈಕೆ ರಾಜಕಾರಣ ಮಾಡಿಕೊಂಡು ದುಡ್ಡು ಏನ್ ಲಿಕ್ಕರ್ ಕುಕ್ಕರ್ ಮಾಡಿಕೊಂಡ್ರೆ ಸಮಾಜ ಇವತ್ತು ನಾವು ತಿಳ್ಕೊಬೇಕು ಇವತ್ತು ನಮ್ಮ ಬೇರೆ ಯಾವ್ದೋ ಒಂದು ಹೆಣ್ಮಕ್ಳುಗೂ ಎರಡ್ ಸಾವಿರದ ಒಂದೇ ಹೆಣ್ಮಕ್ಳಿಗಾಗಿದೆ ಸೌಜನ್ಯ ಪ್ರಕರಣ ಆಯ್ತು ನಡಿತನೇ ಇದೆ ನಿರಂತರವಾಗಿ ಜನಸಾಮಾನ್ಯರು ಮಾಧ್ಯಮ ಮತದಾನ ಮೂಲಕ ಸಮಾಜದ ಬದಲಾವಣೆ ಅಲ್ಲೇ ಕಟ್ಟಕಾಗದು ಮುಂದಿನ ದಿನಗಳಲ್ಲಾದ್ರೂ ಪ್ರಾಮಾಣಿಕ ಪಕ್ಷಗಳಿಗೆ ಪ್ರಾಮಾಣಿಕ ವ್ಯಕ್ತಿಗಳಿಗೆ ಮತ ಹಾಕಿ ಕೆ ಆರ್ ಎಸ್ ಪಕ್ಷಕ್ಕೆ ಮತ ಹಾಕಿ ಅನ್ನೋದಲ್ಲ ನಿಮ್ಗೆ ಇಷ್ಟ ಆದ್ರೆ ಹಾಕಿ ನಮ್ಗಿಂತ ಯಾರು ಉತ್ತಮವಾಗಿದ್ದಾರ ಸಮಾಜದ ವ್ಯವಸ್ಥೆ ಕಟ್ಟಕ್ಕೆ ಬಂದಿದೆ ಅಂದ್ರೆ ಹೊಸ ರಾಜಕೀಯ ಪಕ್ಷಗಳು ದಯವಿಟ್ಟು ಯೋಚನೆ ಮಾಡಿ ಚರ್ಚೆ ಮಾಡಿ ಅವ್ರ ಏನಿದೆ ಸಿದ್ಧಾಂತಗಳು ಏನು ನೈತಿಕತೆ ಏನು ರಾಜಕಾರಣ ಯಾವ ರೀತಿಗಳ್ ಮಾಡ್ತಾ ಇದಾರೆ ಯಾವ ಸಿದ್ಧಾಂತ ಇಟ್ಕೊಂಡು ಬಂದಿದ್ದಾರೆ ಮೌಲ್ಯಗಳೇನು ಇದನ್ನು ತಿಳ್ಕೊಂಡು ಮುಂದಿನ ದಿನ ಮತದಾರರುಗಳು ಮತದಾನ ಮಾಡ್ಬೇಕು ಇಷ್ಟ ಹೇಳ್ತಾ ನಂದೆರಡು ಮಾತು ಮುಗಿಸ್ತಾ ಇದ್ರೆ ಧನ್ಯವಾದಗಳು